ನಾವ್ ಯಾವತ್ತೂ ಅಧಿಕಾರಿಗಳ ಮೇಲೆ ಆರೋಪ ಮಾಡಬಾರ್ದು. ಅವರು ನಮ್ಮ ರೈತರ ಮಕ್ಕಳು, ನಮ್ಮ ಅಣ್ಣ ತಮ್ಮಂದಿರು, ಸಹೋದ್ಯೋಗಿಗಳು ಅನ್ಕೋಬೇಕು. ಹೆಲ್ಮೆಟ್ ಹಾಕೋದ್ರಿಂದ ಜೀವ ಉಳ್ಕೊಳ್ಳುತ್ತೆ ಅಂತ ಕಾನೂನು. ಇನ್ಯಾವುದರಿಂದ ಸಾವಿಲ್ವಾ? ಹೆಲ್ಮೆಟ್ ಹಾಕಿರೋರು ಸತ್ತಿಲ್ವಾ? ಅಲ್ಲ ಅಂತಂದ್ರೆ ಇನ್ಸೂರೆನ್ಸ್ ಕಂಪ್ನಿಯವರು ಸೂಟ್ ಕೇಸ ತಂದಿಟ್ಟ ತಕ್ಷಣ ಅವ್ರ ಭಿಕ್ಷೆಗೋಸ್ಕರ ನೀವು ಹೆಲ್ಮೆಟ್ ಜಾರಿ ಮಾಡ್ತೀರಲ್ಲ, ನೀವು ಹೊಟ್ಟೆಗೆ ಅನ್ನ ತಿಂತೀರಾ, ಮಣ್ಣು ತಿಂತೀರೇನ್ರಿ? ನಿಮಗೆ ಗೊತ್ತಾಗೋದಿಲ್ವಾ? ಅದೇ ನಮ್ಮ ರೈತರಿಗಾಗಲಿ ನಮ್ಮ ಸಹೋದ್ಯೋಗಿಗಳಿಗಾಗಲಿ ಇನ್ ಯಾವುದೇ ರೀತಿ ತೊಂದರೆ ಐತೆ ಇಲ್ವಾ? ಈ ಹೆಲ್ಮೆಟ್ ಒಂದರಿಂದ ಜೀವ ಉಳ್ಕೊತಾ ಇದೆಯಾ? ಒಳ್ಳೆ ರಸ್ತೆ ಮಾಡ್ಕೊಟ್ಟಿದ್ದೀರಿ ಅಂದ್ರೆ ಒಳ್ಳೆ ಕಟ್ಟಡ ಕಟ್ಕೊಟ್ಟಿದ್ದೀರಾ? ಪಿ ಡಬ್ಲ್ಯೂ ಡಿ ಇಲಾಖೆಯಿಂದ ಒಂದು ಕಿಲೋಮೀಟರ್ಗೆ.
ಸಿದ್ದರಾಮಯ್ಯ ಗೊತ್ತಾಗಿ ನಾಳೆನೆ ನಾಳೆನೆ ಮೊದ್ಲು ನೋಡ್ರಪ್ಪ, ಈಗಲೇ ಹೋಗು ಡಿ ಸಿ ತಹಸೀಲ್ದಾರ್ ಅಂತ ಹೇಳ್ಬೇಕು. ಚೇರು ಅಳಗಾಲದು ನೋಡ್ಕೊಳ್ಳೋದು, ಟಿವಿ ಮುಂದೆ ಕೂತ್ಕೊಳ್ಳೋದಲ್ಲ. ಜನಸಾಮಾನ್ಯರಿಗೆ ಏನಾಯ್ತದೆ ನೋವು ಅದನ್ನ ತಿಳ್ಕೋಬೇಕು. ದಯವಿಟ್ಟು ಇಲ್ಲಿ ಕೂತ್ಕೊಳ್ಳಿ, ದಯವಿಟ್ಟು ಕೂತ್ಕೊಳ್ಳಿ. ಬನ್ನೂರಲ್ಲಿ ನಡೆಯೋದು ಏನು ಅನ್ನೋದು ಸಿದ್ದರಾಮಯ್ಯ ಬೆಂಗಳೂರಲ್ಲಿ ಕೂತ್ಕೊಂಡು ತಿಳ್ಕೋಬೇಕು. ಇಲ್ಲಿ ಯಾರು ಎಲ್ಲರೂ ನಮ್ಮ ಅಪ್ಪನ ಮನೆ ದುಡ್ಡ ಖರ್ಚು ಮಾಡ್ಕೊಂಡ್ ಬಂದಿದೀವಿ. ಯಾವನೇ M L A M P ದುಡ್ಡು ಕೊಟ್ಟು ಜನ ಸೇರ್ಸಿಲ್ಲ. ಇಲ್ಲಿ ಜನ ನೋಡ್ತಾ ಇದ್ರೆ ನಮಗೆ ಖುಷಿ ಆಯ್ತದೆ. ಮಹಾದೇವಪ್ಪನವರು ಲಕ್ಷ ಲಕ್ಷ ಖರ್ಚು ಮಾಡಿದ್ರು ಜನ ಸೇರ್ತಾ ಇರ್ಲಿಲ್ಲ. ಮಹಾದೇವಪ್ಪನವ್ರಿಗೆ ಗೊತ್ತಾಗಬೇಕು, ಬನ್ನೂರಲ್ಲಿ ಗುಡುಗಿದ್ರೆ ಏನಾಯ್ತು ಅಂತ ಮಹಾದೇವಪ್ಪನವ್ರಿಗೆ ಗೊತ್ತಾದ್ರೆ ರಾತ್ರಿ ರಾತ್ರಿ ಇಲ್ಲಿ ಹಾಕಿರೋ ಫೈನ್ಗಳನ್ನ ತೆಗಿಬೇಕಷ್ಟೇ. ನಾವ್ ಯಾರು ಭಾಷಣ ಮಾಡಕ್ ಬಂದಿಲ್ಲ. ಇಲ್ಲಿ ಏನದ ನೋವು ಕಿಚ್ಚು ಅದು ಗೊತ್ತಾಗಬೇಕು. ಗೊತ್ತಾದ್ರೆ ಮಾತ್ರ ಅವ್ರಿಗೆ ಬಿಸಿ ಮುಟ್ಟಿದ್ರೆ ಮಾತ್ರ ಗೊತ್ತಾಯ್ತದೆ. ಇಲ್ವಾ ಬಂದನ ಟೀ ಕುಡ್ದನ ಟೀ ಹೋದನ ಅಷ್ಟೇ, ಅದೇ ಆಗೋದು. ಮತ್ತೆ ಇನ್ನೊಂದ್ ಹೇಳ್ತೀನಿ ನೋಡಿ, ಎತ್ತಿನ ಗಾಡಿ ಹೊಡ್ಕೊ ಹೋಗ್ಬೇಕಾದ್ರೆ ಹೆಲ್ಮೆಟ್ ಹಾಕೋ ಹೋಗ್ಬೇಕು ಅನ್ನೋದು ಬರ್ತದೆ. ಯಾಕಂದ್ರೆ ಹೇಳಿ, ಗ್ಯಾರಂಟಿ ದುಡ್ಡಿಲ್ಲ, ಗ್ಯಾರಂಟಿ ದುಡ್ಡಿಲ್ಲ. ಹೆಂಗಸ್ರಿಗೆ ಹಟ್ಟಿಗೆ ಎರಡ್ ಸಾವಿರ ರೂಪಾಯಿ ಕೊಡ್ತಾರೆ ಅಣ್ಣ ಹೇಳಿದ್ರು ಇಪ್ಪತ್ ಸಾವಿರ ರೂಪಾಯಿ ನಮ್ ಜೋಬಿಂದ ಕಿತ್ಕೋತಾರೆ. ಸುಮ್ನೆ ನಮ್ ತೆವಲು ಭಾಷಣ ಮಾಡಿ ತೆವಲು ತೀರ್ಸ್ಕೊಳ್ಳೋದಲ್ಲ, ಗೊತ್ತಾಗಬೇಕು. ಎಲ್ಲ ತಾಳ್ಮೆಯಿಂದ ದಯವಿಟ್ಟು ಕೂತ್ಕೊಳ್ಳಿ. ನಂಗೆ ಮಾತಾಡಕ್ ಆಯ್ತಲ್ಲ, ಗಂಟ್ಲು ಒಣಕತದ. ದಯವಿಟ್ಟು.
ಉಸ್ತುವಾರಿ ಸಚಿವರಾದಂತ ಮಾದೇವಪ್ಪನವರು ಇದನ್ನ ಕೂಡಲೇ ತೆರವುಗೊಳಿಸಬೇಕು ಅಂತ ಕೇಳ್ಕಂತ ನಿಮ್ಮೆಲ್ಲ ರೈತರ ಪರವಾಗಿ ಮಾತಾಡೋದಕ್ಕೆ ಅವಕಾಶ ಕೊಟ್ಟ ನಮ್ಗೆ ವಂದಿಸಿ ನಾನು ಮಾತು ಮುಗಿಸ್ತೀನಿ. ಶ್ರೀನಿವಾಸ್ ಅವರು.